ಹಾಯ್ ಹಲೋ ಸ್ನೇಹಿತರೆ, ಡಿ ಡಿ ನೈನ್ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರಸ್ತೆ ಡಾಂಬರೀಕರಣಕ್ಕಾಗಿ ಇಪ್ಪತ್ತು ವರ್ಷಗಳಿಂದ ಕಂಡ ಕನಸು ನನಸು. ಆಲಬಾಳದಿಂದ ಮುತ್ತೂರಿನವರೆಗೆ ರಸ್ತೆಯಲ್ಲಿ ಗುಂಡಿಗಳೋ ಗುಂಡಿಗಳಲ್ಲಿ ರಸ್ತೆಯೋ ಎಂಬಂತಾಗಿದ್ದ ರಸ್ತೆಗೆ ಇಂದು ಅದಕ್ಕೆ ಮುಕ್ತಿ ಪ್ರಾಪ್ತವಾಗಿದೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಮುಖ್ಯ ರಸ್ತೆಯಾಗಿದ್ದಂಥ ಮುತ್ತೂರ ಗ್ರಾಮದಿಂದ ಆಲಬಾಳದವರೆಗೆ ಇಪ್ಪತ್ತು ವರ್ಷಗಳಿಂದ ಕಂಡ ಕನಸು ಇಂದು ನನಸಾಗಿದೆ. ಮುತ್ತೂರು ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಾದಂಥ ಜಂಜರ್ವಾಡ್, ಸುರ್ಪಾಲಿ, ತೊಬಚಿ, ಅಥಣಿ ಹಾಗೂ ಇನ್ನೂ ಅನೇಕ ಹಳ್ಳಿಯ ಜನ ಇದೇ ಮಾರ್ಗವಾಗಿ ಸಂಚಾರ ಮಾಡುತ್ತಾರೆ. ಮುತ್ತೂರದಿಂದ ಜಮಖಂಡಿಗೆ ಹೋಗಬೇಕಾದರೆ ಇದೇ ಒಳಗಿನ ಮಾರ್ಗವಾಗಿದೆ. ಈ ರಸ್ತೆಯಿಂದ ಜಮಖಂಡಿಗೆ ಹೋಗಬೇಕಾದರೆ ಕೇವಲ ಹದಿಮೂರು ಕಿಲೋಮೀಟರ್ ದಾರಿ ಆಗುತ್ತದೆ. ಅದೇ ಸುತ್ತುವರೆದು ಜಮಖಂಡಿಗೆ ಹೋಗಬೇಕಾದರೆ ಸುಮಾರು ಮೂವತ್ತರ ಮೂವತ್ತರಿಂದ ಮೂವತ್ತೈದು ಕಿಲೋಮೀಟರ್ ಆಗುತ್ತದೆ. ಆದ ಕಾರಣ ಎಲ್ಲ ಹಳ್ಳಿಯ ಜನ ಮುತ್ತೂರು ಮಾರ್ಗವಾಗಿಯೇ ಹೋಗುತ್ತಾರೆ. ಅದೇ ತಗ್ಗು ಗುಂಡಿಗಳಿಂದ ತುಂಬಿದ ರಸ್ತೆಗೆ ಇಂದು ಡಾಂಬರೀಕರಣವಾಗಿ ರಸ್ತೆಗೆ ತಗ್ಗು ಗುಂಡಿಗಳಿಂದ ಮುಕ್ತಿ ದೊರೆತಿದೆ. ಅರುಣ್ ಕುಮಾರ್ ಅವ್ವಣ್ಣ ದೇಮಾಯಿ, ಮುತ್ತೂರು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರು ಇವರು ಮಾತನಾಡಿ, ಇಪ್ಪತ್ತು ವರ್ಷಗಳಾದರೂ ಮುತ್ತೂರದಿಂದ ಆಲಬಾಳದ ಮುಖ್ಯ ರಸ್ತೆ ಡಾಂಬರೀಕರಣ. ಆದರೆ ಇಪ್ಪತ್ತು ವರ್ಷಗಳಿಂದ ನಾವು ಜಮಖಂಡಿಗೆ ಹೋಗಿ ಬರಬೇಕಾದರೆ ಏಳು ಸಮುದ್ರ ದಾಟಿ ಹೋದಂಗಾಗುತ್ತಿತ್ತು. ಹದಿನೈದರಿಂದ ಇಪ್ಪತ್ತೈದು ವರ್ಷಗಳವರೆಗೆ ಜಮಖಂಡಿಗೆ ನಾವು ಹೋಗಿ ಬರಲು ನಾವು ಪಟ್ಟ ಕಷ್ಟ ಆ ದೇವರಿಗೆ ಗೊತ್ತು. ಅದೆಷ್ಟೋ ಜನ ಈ ರಸ್ತೆಯಲ್ಲಿ ಹಾಯ್ದು ಜಮಖಂಡಿಗೆ ಹೋಗುವಾಗ ರಸ್ತೆಯಲ್ಲಿರುವ ತಗ್ಗು ಗುಂಡಿಗೆ ಸಿಲುಕಿ ಕೈ ಕಾಲನ್ನು ಮುರಿದುಕೊಂಡಿದ್ದಾರೋ ಏನೋ. ಅಷ್ಟೇ ಅಲ್ಲ, ಅಪಘಾತಗಳು ಕೂಡ ಆಗಿವೆ. ಆದರೆ ಇಪ್ಪತ್ತು ವರ್ಷಗಳವರೆಗೆ ಆದ ಕಷ್ಟಕ್ಕೆ ಇಂದು ಫಲ ಸಿಕ್ಕಿತು. ಅದುವೇ ಮುತ್ತೂರು ರಸ್ತೆಯ ಡಾಂಬರೀಕರಣ. ಈ ನಮ್ಮ ರಸ್ತೆ ಡಾಂಬರೀಕರಣ ಮಾಡಿದ ಜಮಖಂಡಿಯ P W D Bandivaddar A E E ಸಾಹೇಬರಿಗೆ ಹಾಗೂ ತಾಲೂಕಿನ ಹಾಲಿ ಹಾಗೂ ಮಾಜಿ ಎಂ ಎಲ್ ಎ ಅವರಿಗೆ, ಜನಪ್ರತಿನಿಧಿಗಳಿಗೆ, ಪಾರ್ಟಿ ಪಂಗಡ ಎನ್ನದೆ ಮಾಜಿ ಎಂ ಎಲ್ ಎ ಆನಂದ್ ನ್ಯಾಮಗೌಡರಿಗೆ, ಹಾಲಿ ಎಂ ಎಲ್ ಎ ಜಗದೀಶ್ ಗುಡಗಂಟಿಯವರಿಗೆ, ಕಾಂಗ್ರೆಸ್ ಬಿಜೆಪಿಯ ಎಲ್ಲ ಮುಖಂಡರಿಗೆ ನಮ್ಮ ರಸ್ತೆ ಡಾಂಬರೀಕರಣ ಹಾಗೂ ಎರಡು ಬ್ರಿಡ್ಜ್ ಮಾಡಿಕೊಡ್ರಿ ಅಂತ ಎಲ್ಲರಿಗೆ ಹೇಳಿದ್ದೆವು. ಆ ಪ್ರಕಾರ ಹಾಲಿ ಹಾಗೂ ಮಾಜಿ ಎಂ ಎಲ್ ಎ ಅವರು ಸೇರಿಕೊಂಡು ನಮಗೆ ಒಳ್ಳೆಯ ರೀತಿಯಲ್ಲಿ ರಸ್ತೆ ಡಾಂಬರೀಕರಣ ಹಾಗೂ ಬ್ರಿಡ್ಜ್ ಎರಡನ್ನೂ ಮಾಡಿಕೊಟ್ಟು ಎಲ್ಲರಿಗೂ ಹಾಗೂ ಗುತ್ತಿಗೆದಾರರಾದಂಥ ಕಂಕಾಳೆ ಅವರಿಗೂ ಎಲ್ಲರಿಗೂ ಮುತ್ತೂರು ಗ್ರಾಮಸ್ಥರಿಂದ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನತೆಯ ಪರವಾಗಿ ತಮ್ಮೆಲ್ಲರಿಗೂ ವಂದನೆಯನ್ನು ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ ಎಂದರು. ನಮ್ಮ ಇಪ್ಪತ್ತು ವರ್ಷಗಳ ಆಸೆ ಈಡೇರಿಸಿದ ತಮ್ಮೆಲ್ಲರಿಗೂ ಮುತ್ತೂರು ಗ್ರಾಮಸ್ಥರಿಂದ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ಜನತೆಯಿಂದ ತುಂಬು ಹೃದಯದ ಅಭಿನಂದನೆಗಳು. ಈ ರಸ್ತೆ ಡಾಂಬರೀಕರಣ ಮಾಡಿಸಲು ಪ್ರಯತ್ನಪಟ್ಟ ಮುತ್ತೂರು ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಆದ ಪ್ರಕಾಶ್ ಹಿಪ್ಪರಗಿ, ಬಸಲಿಂಗಮು ಹಿಪ್ಪರಗಿ, ಮುತ್ತು ನಾಗಪ್ಪ ಹಿಪ್ಪರಗಿ ಇನ್ನೂ ಅನೇಕರಿಗೆ ವಂದನೆಗಳು.
ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಗ್ರಾಮಸ್ಥನಾದ ನಾನು ಮಾಜಿ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಅರುಣ್ ಕುಮಾರ್ ಅವ್ವಾಣ ದೇಮಾಯ್ ಅಂತ. ಆದ ಈಗ ನಮ್ಮ ರಸ್ತೆ ಬದ್ದಲ್ ಮಾತಾಡ್ಬೇಕಾಗಿತ್ತು. ಯಾಕಂತಂದ್ರ ಅದ ಹತ್ತ್ ಹದಿನೈದು ವರ್ಷ ಆತು ನಮ್ಮ ಡ- ರಸ್ತೆ ಡಾಂಬರೀಕರಣ ಆಗಿದ್ದಿಲ್ಲ ಆಲ್ಬಾಟ್ ಟು ಮುತ್ತೂರ. ಈಗ ಒಮ್ಮೆ ಸ್ಟೇಟ್ಮೆಂಟ್ ಕೊಟ್ಟಿದ್ವಿ ನಾವು ಒಂದ್ ತಿಂಗ್ಳ ಎರಡ್ ತಿಂಗ್ಳ ಹಿಂದ. ಯಾರ ತಾಲೂಕಾ ಲೀಡರ್ಗಳು ಹಾಗೂ ಎಲ್ಲಾ ಪಾರ್ಟಿ ಪಂಗಡ ಅನ್ನಲ್ದ ಯಾರ ರಸ್ತೆ ಮಾಡ್ರ ಅಂತ ಹೇಳಿದ್ವು. ಅದಕ್ಕೆ ಆನಂದ್ ನ್ಯಾಮಗೌಡ್ರು, ಗುಳಗುಂಟಿ ಸ್ವಾಮಿಗಳು ಎಮ್ ಎಲ್ ಎ ಅವರು ಹಾಲಿ ಮಾಜಿ ಕೂಡಿ ನಮ್ಮ ರೋಡು, ನಮ್ಮ ಇವು ಎರಡು ಇದನ್ನ ಪೂಲ ಇವೆರಡು ಶಾಂಕ್ಷನ್ ಮಾಡಿ ನಮಗ್ ಒಳ್ಳೆ ರೀತಿಯ ಡಾಂಬರೀಕರಣ ಮಾಡಿ ಕೊಟ್ಟಂತ ಈಗ ತಾಲೂಕಾ ಲೀಡರ್ಗಳಿಗೆ ಹಾಗೂ ಮಾಜಿ ಹಾಲಿ ಎಮ್ ಎಲ್ ಎಗಳಿಗೆ ಮತ್ತ ಕಂಕಾಳಿ ಸಾಹೇಬ್ರಿಗೆ, ಇದನ್ನ ಕಾಂಟ್ರಾಕ್ಟ್ ಹಿಡ್ದಂತ ಕಂಕಾಳಿ ಸಾಹೇಬ್ರಿಗೆ ಎಲ್ಲರಿಗೂ ವಂದನೆ ಅಭಿನಂದನೆಗಳು ಹೇಳುತ್ತಾ ಇವತ್ ನಮ್ಗೆ ಒಳ್ಳೆ ಅನುಕೂಲ ಮಾಡಿ ಕೊಟ್ಟಾರಿ. ಇದ್ರಂತೆ ನಮ್ಮಲ್ಲಿ ಎಲ್ಲಾ ತರ ಒಳ್ಳೇದಾಗ್ಲಿ ಅಂತ ಹೇಳಿ ತಮ್ಮಲ್ಲಿ ಆಶಿಸುತ್ತಾ ಮತ್ ಇಪ್ಪತ್ತು ವರ್ಷಗಳಿಂದ ಕಷ್ಟಪಟ್ಟು ಯಾರು ಬೀಳುದು ಏಳುದು ಎಲ್ಲಾ ತರ ಆದದ್ದು ಇವತ್ತಿನ ದಿನ ನಮ್ಗೆ ಅನುಕೂಲ ಮಾಡ್ಯಾರಿ.
ಇಪ್ಪತ್ತು ವರ್ಷಗಳಿಂದ ನೀವು ಕಷ್ಟಪಟ್ಟಿರಿ.
ಇಪ್ಪತ್ತು ವರ್ಷದ ಆಸೆ ಈಡೇರಿಸಿರಿ. ಅದಕ್ಕೆ ಒಳ್ಳೇದಾಗೈತಿ ಅಂತೇಳಿ ನಾವು ಈ ಎಲ್ಲಾ ತಾಲೂಕಾ ಕಾಂಗ್ರೆಸ್ ಬಿಜೆಪಿ ಯಾವ ಪಾರ್ಟಿ ಪಂಗಡ ಅನ್ನಲ್ಲ ಎಲ್ಲರಲ್ಲಿ ವಿನಂತಿ ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸಲು ಸಲ್ಲಿಸುತ್ತೇನೆ.